ನಮಸ್ಕಾರ ಸ್ನೇಹಿತರೆ, ಒಂದು ದಿನ arjuna ಮತ್ತು ಕೃಷ್ಣ ಕುಳಿತು ಮಾತನಾಡ್ತಾ ಇರ್ತಾರೆ. ಹೀಗಿರುವಾಗ ಕೃಷ್ಣ arjuna ನ ಮುಂದುಗಡೆಯೇ ಕರ್ಣನ ಉದಾರ ಗುಣವನ್ನು ಹೊಗಳ್ತಾ ಇರ್ತಾನೆ. ಆಗ arjuna ಕೋಪದಲ್ಲಿ ಹೇಳ್ತಾನೆ, ಈ ಜಗತ್ತಿನಲ್ಲಿ ಯುಧಿಷ್ಠಿರನಷ್ಟು ಉದಾರ ಗುಣದವರು ಯಾರೂ ಇಲ್ಲ, ಸ್ವತಃ ಕರ್ಣನೂ ಸಹ ಇಲ್ಲ ಅಂತ ಹೇಳ್ತಾನೆ. ಈ ಮಾತನ್ನ ಕೇಳಿ ಕೃಷ್ಣ ಏನನ್ನೂ ಸಹ ಮಾತನಾಡದೆ ಅಲ್ಲಿಂದ ಹೊರಟು ಹೋಗ್ತಾನೆ. ಇದಾದ ಕೆಲವು ದಿನಗಳ ನಂತರ arjuna ಮತ್ತು ಕೃಷ್ಣ ಇಬ್ಬರೂ ಸಹ ಬ್ರಾಹ್ಮಣರ ವೇಷವನ್ನು ಧರಿಸಿ ಯುಧಿಷ್ಠಿರನ ಅರಮನೆಗೆ ಹೋಗ್ತಾರೆ. ಯುಧಿಷ್ಠಿರನು ಸಹ ಅರಮನೆಗೆ ಬಂದಂತಹ ಬ್ರಾಹ್ಮಣರನ್ನ ಬಹಳಷ್ಟು ಸಂತೋಷದಿಂದ ಅವರನ್ನು ಉಪಚರಿಸ್ತಾನೆ ಮತ್ತು ಅವರು ಬಂದಿರುವಂತಹ ಕಾರಣವನ್ನು ಕೇಳ್ತಾನೆ. ಆಗ ಶ್ರೀಕೃಷ್ಣ ಹೇಳ್ತಾನೆ, ಎಲೇ ರಾಜನೇ, ನಮಗೆ ಒಣಗಿದ ಗಂಧದ ಕಟ್ಟಿಗೆಗಳು ಬೇಕಾಗಿದ್ದಾವೆ, ಅದಕ್ಕಾಗಿ ನಾವು ನಿನ್ನ ಬಳಿಗೆ ಬಂದಿದ್ದೇವೆ, ನಿನ್ನ ಸಹಾಯವನ್ನು ಬೇಡಿ ಬಂದಿದ್ದೇವೆ, ನೀನು ನಮಗೆ ಸಹಾಯ ಮಾಡುವೆಯಾ ಅಂತ ಕೇಳ್ತಾರೆ. ಆಗ ಯುಧಿಷ್ಠಿರ ತನ್ನ ಸೈನಿಕರನ್ನ ಕಾಡಿಗೆ ಕಳಿಸ್ತಾನೆ. ಆದರೆ ಸೈನಿಕರು ಬರಿಗೈನಲ್ಲಿ ಮರಳಿ ಅರಮನೆಗೆ ಬರ್ತಾರೆ. ಆಗ ಯುಧಿಷ್ಠಿರ ಹೇಳ್ತಾನೆ, ಇದು ಮಳೆಗಾಲದ ಸಂದರ್ಭವಾಗಿದ್ದರಿಂದ ಎಲ್ಲೂ ಸಹ ಒಣಗಿದ ಕಟ್ಟಿಗೆ ಸಿಗಲು ಸಾಧ್ಯವಿಲ್ಲ, ಅದಕ್ಕಾಗಿ ನಿಮಗೆ ಅದನ್ನು ಬಿಟ್ಟು ಬೇರೆ ಏನಾದರೂ ಬೇಕಿದ್ರೆ ಕೇಳಿ, ಅದನ್ನು ನಾನು ಕೊಡುವೆ, ಈ ಕೆಲಸ ನನ್ನಿಂದಾಗದು ಅಂತ ಹೇಳ್ತಾನೆ. ಇದನ್ನು ಕೇಳಿದಂತಹ ಶ್ರೀಕೃಷ್ಣ ಹೇಳ್ತಾನೆ, ಇರಲಿ ಬಿಡು, ನಮಗೆ ಒಣಗಿದ ಗಂಧದ ಕಟ್ಟಿಗೆಯನ್ನು ಹೊರತುಪಡಿಸಿ ಮತ್ತೇನೂ ಸಹ ಬೇಡ, ಹಾಗೇನಾದರೂ ಬೇಕಾದಂತಹ ಸಂದರ್ಭದಲ್ಲಿ ನಿನ್ನ ಸಹಾಯವನ್ನು ಬೇಡಿ ಇನ್ನೊಮ್ಮೆ ಬರ್ತೇವೆ ಅಂತ ಹೇಳಿ ಅಲ್ಲಿಂದ ಹೊರಟು ಹೋಗ್ತಾರೆ. ಮತ್ತು ಅಲ್ಲಿಂದ ತೆರಳಿದಂತಹ arjuna ಮತ್ತು ಕೃಷ್ಣ ಹೋಗಿದ್ದು ಕರ್ಣನ ಅರಮನೆಗೆ. ಕರ್ಣನು ಸಹ ಬಹಳಷ್ಟು ಸಂತೋಷದಿಂದ ಬಹಳಷ್ಟು ಹೃತ್ಪೂರ್ವಕವಾಗಿ ಬಂದಿರುವಂತಹ ಬ್ರಾಹ್ಮಣರನ್ನು ಸ್ವಾಗತಿಸ್ತಾನೆ ಮತ್ತು ಅವರನ್ನು ಉಪಚರಿಸ್ತಾನೆ. ಉಪಚರಿಸಿ ಅವರಿಗೆ ಏನು ಬೇಕು ಅಂತೇಳಿ ಕರ್ಣನು ಸಹ ಕೇಳ್ತಾನೆ. ಆಗ ಶ್ರೀಕೃಷ್ಣ ಮತ್ತೆ ನನಗೆ ಒಣಗಿದ ಗಂಧದ ಕಟ್ಟಿಗೆಗಳು ಬೇಕು, ನೀನು ಇದನ್ನು ನನಗೆ ತಂದು ಕೊಡುವೆಯಾ ಅಂತೇಳಿ ಕರ್ಣನನ್ನು ಕೇಳ್ತಾನೆ. ಸ್ವಲ್ಪ ಸಮಯ ಯೋಚಿಸಿದಂತಹ karna ಮೊದಲು ತನ್ನ ಖಡ್ಗವನ್ನು ತೆಗೆದುಕೊಂಡು ತನ್ನ ಬಿಲ್ಲನ್ನು ಮುರಿತಾನೆ. ಅದಾದ ನಂತರ ಮನೆಯಲ್ಲಿ ಇರುವಂತಹ ಬೆಲೆ ಬಾಳುವಂತಹ ಕಟ್ಟಿಗೆಯ ವಸ್ತುಗಳನ್ನೆಲ್ಲ ಮುರಿದು ಅವುಗಳನ್ನು ಈ ಬ್ರಾಹ್ಮಣರ ವೇಷದಲ್ಲಿ ಇರುವಂತಹ ಕೃಷ್ಣ ಮತ್ತು arjuna ರ ಮುಂದೆ ಹಾಕಿ, ನೀವು ಬೇಡಿದಂತಹ ಗಂಧದ ಕಟ್ಟಿಗೆಗಳು ಇವೆಲ್ಲ, ಇವನ್ನ ತೆಗೆದುಕೊಂಡು ಹೋಗಿ ಅಂತ ಹೇಳ್ತಾನೆ. ಇದನ್ನು ನೋಡಿದಂತಹ ಶ್ರೀಕೃಷ್ಣ ಕೇಳ್ತಾನೆ, ಎಲೆ ರಾಜನೇ, ಇಷ್ಟೊಂದು ಬೆಲೆ ಬಾಳುವಂತಹ ವಸ್ತುಗಳನ್ನು ಏಕೆ ಮುರಿದಿರುವೆ? ನಾನು ನಿನ್ನ ಬಳಿ ಕೇಳಿದ್ದು ಗಂಧದ ಕಟ್ಟಿಗೆಯನ್ನು, ಇವನ್ನೇಕೆ ಮುರಿದು ಕೊಡುತ್ತಿರುವೆ ಅಂತ ಕೇಳ್ತಾನೆ. ಆಗ karna ಹೇಳ್ತಾನೆ, ಇದು ಮಳೆಗಾಲದ ಸಂದರ್ಭವಾಗಿದೆ ಬ್ರಾಹ್ಮಣರೇ, ಈಗ ನಾನು ಇಡೀ ಕಾಡೆಲ್ಲ ಹುಡುಕಾಡಿದರೂ ಸಹ ಒಂದೇ ಒಂದು ಒಣಗಿದ ಗಂಧದ ಕಟ್ಟಿಗೆ ಸಿಗೋದಿಲ್ಲ. ಅದಕ್ಕಾಗಿ ನನ್ನ ಮನೆಯಲ್ಲಿ ಇರುವಂತಹ ಎಲ್ಲ ಗಂಧದ ಕಟ್ಟಿಗೆಯ ವಸ್ತುಗಳನ್ನು ನಾನು ಮುರಿದು ಅದರಲ್ಲಿ ಇರುವಂತಹ ಗಂಧದ ಕಟ್ಟಿಗೆಯನ್ನು ನಿಮ್ಮ ಮುಂದೆ ಹಾಕಿದ್ದೀನಿ. ನೀವು ಇದನ್ನು ಈಗ ತೆಗೆದುಕೊಂಡು ಹೋಗಿ, ಮಳೆಗಾಲ ಮುಗಿದ ನಂತರ ಇನ್ನಷ್ಟು ನಾನು ತಂದು ನಿಮಗೆ ಕೊಡುವೆ ಅಂತ ಹೇಳ್ತಾನೆ. ಈ ಮಾತನ್ನು ಕೇಳಿದಂತಹ arjuna ಮತ್ತು ಕೃಷ್ಣರಿಬ್ಬರು ಭಲೇ karna ಅಂತ ಹೇಳಿ ಅಲ್ಲಿಂದ ಗಂಧದ ಕಟ್ಟಿಗೆಗಳನ್ನು ತೆಗೆದುಕೊಂಡು ಹೊರಟು ಹೋಗ್ತಾರೆ. ಇದನ್ನು ನೋಡಿದಂತಹ arjuna ನಿಗೆ ಅರಿವಾಗುತ್ತೆ ಕರ್ಣನ ಉದಾರ ಮನಸ್ಸು. ಆಗ ಕೃಷ್ಣ ಹೇಳ್ತಾನೆ, ಇದೇ ಕಾರಣಕ್ಕಾಗಿ ನಾನು ಕರ್ಣನನ್ನ ಹೊಗಳಿದ್ದು. ಮತ್ತು ಮುಂದುವರೆದು ಹೇಳ್ತಾನೆ, ಯುಧಿಷ್ಠಿರನೂ ಸಹ ಬಹಳಷ್ಟು ಉದಾರ ಮನಸ್ಸಿನವನು, ಆದರೆ ನಾವು ಕೇಳಿದಂತಹ ವಸ್ತು ಅವನಲ್ಲಿ ಉಪಸ್ಥಿತಿಯಲ್ಲಿ ಇದ್ದರೆ ಅವನು ಅದನ್ನು ಕೊಡುವುದಕ್ಕೆ ಹಿಂದೆ ಮುಂದೆ ನೋಡೋದಿಲ್ಲ. ಆದರೆ karna ಹಾಗಲ್ಲ. ಕರ್ಣನ ಬಳಿ ಆ ವಸ್ತು ಇಲ್ಲದೇ ಇದ್ದರೂ ಸಹ ಅದನ್ನು ಹೇಗಾದರೂ ಮಾಡಿ ಹುಡುಕಿ ತೆಗೆದುಕೊಂಡು ಬಂದು ಕೊಡ್ತಾನೆ. ಇದೇ ಕಾರಣಕ್ಕಾಗಿ ನಾನು ಕರ್ಣನನ್ನು ಹೊಗಳಿದ್ದು ಅಂತ ಹೇಳ್ತಾನೆ. ಇದನ್ನು ಕೇಳಿ arjuna ನಿಗೂ ಸಹ ಕರ್ಣನ ಉದಾರ ಮನಸ್ಸು ಗೊತ್ತಾಗುತ್ತೆ ಮತ್ತು ಕೃಷ್ಣ ಹೇಳಿದ್ದನ್ನು ಕೇಳಿ ಇವನು ಸುಮ್ಮನೆ ಹೋಗ್ತಾನೆ. ಸ್ನೇಹಿತರೆ, ಇದು Mahabharata ದಲ್ಲಿ ನಡೆದಂತಹ ಒಂದು ಸಣ್ಣ ಕತೆ ಮತ್ತು ಕರ್ಣನ ಉದಾರ ಮನಸ್ಸನ್ನು ಇದು ತೋರಿಸುತ್ತೆ. ಇದರ ಬಗ್ಗೆ ನಿಮಗೆ ಮೊದಲೇ ಗೊತ್ತಿತ್ತೋ ಇಲ್ವೋ ಅನ್ನೋದನ್ನು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ ಸ್ನೇಹಿತರೆ. ಮತ್ತು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ಇದೇ ರೀತಿಯ ಇನ್ನಷ್ಟು ವಿಡಿಯೋಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಸ್ನೇಹಿತರೆ. ಧನ್ಯವಾದಗಳು ಸ್ನೇಹಿತರೆ. ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.